ಸರ್, ತಮ್ಮ ಹೆಸರು?
ಬಾಬಾ ಶೇಖ್, ಅಂಕೋಲ.
ಅಂಕೋಲ. ಏನು ವರ್ಕ್ ಮಾಡ್ತಾ ಇದ್ದೀರಾ?
ನಾನು ಆರ್ ಟಿ ಒ ಕೆಲಸ, ಲೈಸೆನ್ಸ್ ಕೆಲಸ ಎಲ್ಲ ಮಾಡ್ತಾ ಇದ್ದೇನೆ. ಜನರಲ್ ಇನ್ಶೂರೆನ್ಸ್ ಕೂಡ ಮಾಡ್ತಾ ಇದ್ದೇನೆ.
ಹೌದಾ? ನಿಮಗೆ ಐಕ್ಯೂರ್ ಸಂಸ್ಥೆ ಕಡೆಯಿಂದ ಈ ಪ್ರಾಡಕ್ಟ್ ಬಗ್ಗೆ ಯಾರು ಪರಿಚಯ ಮಾಡ್ತಾರೆ?
ಪ್ರಕಾಶ್ ಹರ್ದಿಕರನ್ನವರು ಈ ಸಂಸ್ಥೆಯನ್ನು ನನಗೆ ಪರಿಚಯ ಮಾಡಿಕೊಟ್ಟರು.
ಯಾವ ಸಮಸ್ಯೆಗೋಸ್ಕರ ಈ ಪ್ರಾಡಕ್ಟನ್ನು ಬಳಸಿದ್ರ?
ನನಗೆ ಯೂರಿಕ್ ಆಸಿಡ್ ಮತ್ತು ಮೊಣಕಾಲು ನೋವಿತ್ತು. ಯೂರಿಕ್ ಆಸಿಡ್ ಅಂದರೆ ಕಾಲು ಎಷ್ಟು ಇಷ್ಟು ದಪ್ಪ ದಪ್ಪ ಆಗ್ತಿತ್ತು. ಇಲ್ಲಿಂದ ಒಂದು ನಾಲ್ಕು ಹೆಜ್ಜೆ ಹೋಗ್ಬೇಕಂದ್ರೆ ಇಬ್ಬರ ಸಹಾಯದಿಂದ ಹೋಗ್ಬೇಕಾಗ್ತಿತ್ತು. ಹೆಚ್ಚು ಕಡಿಮೆ ಒಂದು ಒಂದೂವರೆ ವರ್ಷ. ಅದರ ನಂತರ ನಾನು ಹುಬ್ಳಿ ಟು ಅಂಕೋಲ ಡೈಲಿ ಹೋಗ್ತಾ ಇದ್ದೆ. ತಿಂಗಳಿಗೆ ಎರಡು ತಿಂಗಳಿಗೆ ಹೋಗ್ತಿದ್ದೆ, ಬರ್ತಿದ್ದೆ, ಆರಾಮಾಗ್ತಿತ್ತು. ಮತ್ತೆ ಪುನಃ ಚಾಲು ಆಗ್ತಿತ್ತು. ಅದರ ನಂತರ ಪ್ರಕಾಶ್ ಹರ್ದಿಕರ್ ಭೇಟಿಯಾಗಿದ್ದ ನಂತರ ನನಗೆ ಇದನ್ನು ಕೊಟ್ಟರು, I I cure company ಬಗ್ಗೆ.
ಯಾವ product?
I cure company ಬಗ್ಗೆ ನನಗೆ ಒಂದು ಮೂರು ಪ್ರಾಡಕ್ಟ್ಸ್ ಕೊಟ್ಟು ಹೋದರು ಅವರು, ತೋರಿಸ್ಕೊಂಡು ಹೋದ್ರು ಹೋದರು. ಅದನ್ನು ನಾನು ಯೂಸ್ ಇದೇ ಪ್ರಾಡಕ್ಟ್ ನಾನು ಯೂಸ್ ಮಾಡಿದ್ದೆ.
ಇದೇ ಪ್ರಾಡಕ್ಟ್ ಕೊಟ್ಟಿರೋದು? ಅಂದರೆ ಈಗ ನೋನಿ, ಪೂರ್ಣಾಹಾರ ಮತ್ತು ಮಿರಾಕಲ್ ಕ್ಯಾಪ್ಸ್.
ಮತ್ತು ಮಿರಾಕಲ್ ಮಿರಾಕಲ್ ಕ್ಯಾಪ್ಸೂಲ್.
ಎಷ್ಟು ತಿಂಗಳು ಬಳಸಿದ್ರಿ ಸರ್?
ಅದರಲ್ಲಿ ಮೂರು ಆರು ತಿಂಗಳ, ಹೆಚ್ಚು ಕಡಿಮೆ ಆರು ತಿಂಗಳಲ್ಲಿ ನನಗೆ ಕಂಪ್ಲೀಟ್ಲಿ ಆರಾಮಾಗಿತ್ತು.
ಬಳಸಿದ್ರಿ. ಅಲ್ಲಿ ಆರು ತಿಂಗಳು ಬಳಸಿದ ನಂತರ ಕಂಪ್ಲೀಟ್ ಮೆಡಿಸಿನ್ ಎಲ್ಲ ಬಿಟ್ಟಿದ್ದೀರಾ?
ಕಂ ಕಂಪ್ಲೀಟ್ ಕಂಪ್ಲೀಟ್ ಅದು. ಅದರ ನಂತರ ನಾನು ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿದ್ದೆ. ಅವ್ರು ಹೇಳಿದರು ಕಂಪ್ಲೀಟ್ಲಿ ಏನಿಲ್ಲ ಈಗ ನಿಮಗೆ, ನೀವು ಗುಳಿಗೆ ಬೀಳ್ಬೋದು ಅಂತಂದರು.
ಓಕೆ.
ಆದರೂ ಕೂಡ ನಾನು ಇದು ಆರರಿಂದ ಮತ್ತೆ ಮೂರು ತಿಂಗಳ ಯೂಸ್ ಮಾಡಿದ್ದೆ. ಯೂಸ್ ಮಾಡಿದ್ರೆ ನಾನೀಗ ಫ್ರೀಯಾಗಿ ಆರಾಮಾಗಿದ್ದೇನೆ, ಯಾವುದೇ ತೊಂದರೆ ಇಲ್ಲ.
ಈಗ ಈ ವಿಷಯವಾಗಿ ನೀವು ಕಂಪ್ನಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಇದರ ಬಗ್ಗೆ ಬಹಳ ಧನ್ಯವಾದ ಅರ್ಪಿಸ್ಬೇಕಲ್ಲ ಅವರಿಗೆ, ಕಂಪ್ನಿಯವರಿಗೆ, ಪ್ರಕಾಶ್ ಹಟ್ಟಿಕೆರೆ ಪ್ರಕಾಶ್ ಅವರಿಗೆ, ಹಟ್ಟಿಕರಿಗೆ.
ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದ ಇದನ್ನು ನಾನು ಯೂಸ್ ಮಾಡಿದ್ದೇನೆ. ಮತ್ತೆ ಜನರು ನಾನು ಯೂಸ್ ಮಾಡಲಿಕ್ಕೆ ಅವರಿಗೆ ತಿಳಿಸ್ತಾ ಇರ್ತೇನೆ ಹಾಗೂ ಅವರು ಕೂಡ ಯೂಸ್ ಮಾಡಬೇಕು, ಎಲ್ಲರೂ ಯೂಸ್ ಮಾಡಬೇಕು. ಮುಕ್ತ ರೋಗದಿಂದ, ರೋಗ ಮುಕ್ತದಿಂದ ಹೊರಗೆ ಬರಬೇಕು.
ರೋಗ ಮುಕ್ತ. Thank you sir.
ಯಾವ.